ಲೋಕಸಭಾ ಚುನಾವಣೆಯ ಬಳಿಕ ಸಂಸತ್ತಿನ ಮೇಲ್ಮನೆ ರಾಜ್ಯಸಭೆಗೆ ಉಪಚುನಾವಣೆ ಘೋಷಣೆಯಾಗಿದೆ. ಖಾಲಿಯಾಗಿರುವಂತಹ ರಾಜ್ಯಸಭೆಯ 12 ಸ್ಥಾನಗಳಿಗೆ ಚುನಾವಣಾ ಆಯೋಗ ಉಪಚುನಾವಣೆಯನ್ನು ಘೋಷಿಸಿದೆ. ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ 3ನೇ ತಾರೀಕು ಉಪಚುನಾವಣೆ ನಡೆಯಲಿದೆ. ಅಸ್ಸಾಂ ವಿಧಾನಸಭೆಯಿಂದ ರಾಜ್ಯಸಭೆಯ 2 ಸ್ಥಾನಗಳಿಗೆ, ಬಿಹಾರ ವಿಧಾನಸಭೆಯಿಂದ ರಾಜ್ಯಸಭೆಯ 2 ಸ್ಥಾನಗಳಿಗೆ, ಮಹಾರಾಷ್ಟ್ರ ವಿಧಾನಸಭೆಯಿಂದ ರಾಜ್ಯಸಭೆಯ 2 ಸ್ಥಾನಗಳಿಗೆ ಉಪಚುನಾವಣೆ ನಡೆಯಲಿದೆ. ಹರಿಯಾಣ ವಿಧಾನಸಭೆಯಿಂದ 1 ರಾಜ್ಯಸಭಾ ಸ್ಥಾನಕ್ಕೆ, ಮಧ್ಯಪ್ರದೇಶದಿಂದ 1 ರಾಜ್ಯಸಭಾ ಸ್ಥಾನಕ್ಕೆ, ರಾಜಸ್ಥಾನ ವಿಧಾನಸಭೆಯಿಂದ 1 ರಾಜ್ಯಸಭಾ ಸ್ಥಾನಕ್ಕೆ, ತ್ರಿಪುರಾ ವಿಧಾನಸಭೆಯಿಂದ 1, ತೆಲಂಗಾಣ ವಿಧಾನಸಭೆಯಿಂದ 1, ಒಡಿಶಾ ವಿಧಾನಸಭೆಯಿಂದ 1 ರಾಜ್ಯಸಭಾ ಸ್ಥಾನಕ್ಕೆ ಉಪಚುನಾವಣೆ ನಡೆಯಲಿದೆ. ಉಪಚುನಾವಣೆ ಘೋಷಣೆ ಆಗ್ತಿರುವಂತಹ ಪ್ರಮುಖ ಕಾರಣಗಳಲ್ಲಿ ಒಂದು ಏನು ಅಂತ ಹೇಳಿದ್ರೆ, 12ರಲ್ಲಿ 10 ಮಂದಿ ರಾಜ್ಯಸಭಾ ಸಂಸದರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿದ್ದರ ಹಿನ್ನೆಲೆಯಲ್ಲಿ ಅವರು ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದರು. ಹೀಗಾಗಿ ಈ ಉಪಚುನಾವಣೆ ನಡೀತಾ ಇದೆ. ಅಸ್ಸಾಂ ಬಿಜೆಪಿ ಲೋಕಸಭಾ ಸಂಸದರಾಗಿ ಕಾಮಾಖ್ಯ ಪ್ರಸಾದ್ ತಸಾ, ಸರ್ಬಾನಂದ್ ಸೋನಾವಾಲ್ ಆಯ್ಕೆಯಾಗಿದ್ದರು. ಬಿಹಾರದಿಂದ RJD Lok Sabha ಸಂಸದೆಯಾಗಿ ಮಿಸಾ ಭಾರತಿ ಮತ್ತು ಬಿಜೆಪಿಯ ವಿವೇಕ್ ಠಾಕೂರ್ ಆಯ್ಕೆಯಾಗಿದ್ದರು. ಹರಿಯಾಣದಿಂದ ಲೋಕಸಭಾ ಸಂಸದರಾಗಿ ದೀಪಿಂದರ್ ಸಿಂಗ್ ಹೂಡಾ, ಮಧ್ಯಪ್ರದೇಶ ಲೋಕಸಭಾ ಸಂಸದರಾಗಿ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಆಯ್ಕೆಯಾಗಿದ್ದರು. ಮಹಾರಾಷ್ಟ್ರ ಲೋಕಸಭಾ ಸಂಸದರಾಗಿ ಉದಯನ್ ರಾಜ್ ಬೋನ್ಸ್ಲೆ ಮತ್ತು ಪಿಯೂಷ್ ಗೋಯಲ್ ಆಯ್ಕೆಯಾಗಿದ್ದರು. ಕೇರಳದಿಂದ ಲೋಕಸಭಾ ಸಂಸದರಾಗಿ KC Venugopal, Tripura Lok Sabha ಕ್ಷೇತ್ರದಿಂದ ಬಿಜೆಪಿ ಸಂಸದರಾಗಿ ಬಿಪ್ಲಬ್ ಕುಮಾರ್ ದೇಬ್ ಅವರು ಆಯ್ಕೆಯಾಗಿದ್ದರು. ಇನ್ನು ಲೋಕಸಭಾ ಸಂಸದರಾಗಿ ಆಯ್ಕೆಯಾದಂತಹ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟವರಲ್ಲಿ ಬಿಜೆಪಿಯ 7 ಮಂದಿ ಇದ್ದಾರೆ, ಕಾಂಗ್ರೆಸ್ನ 2, RJDಯ 1 ಸೇರಿದ್ದಾರೆ ಅದರಲ್ಲಿ. ಇನ್ನು BRS Rajya Sabha ಸಂಸದರಾಗಿದ್ದಂತಹ K Keshavarao ಅವರು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದರಿಂದ ಅವರು ಕೂಡ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದರು. ಇನ್ನು ಒಡಿಶಾದ ಪ್ರಾದೇಶಿಕ ಪಕ್ಷ ಬಿಜು ಜನತಾದಳದ ರಾಜ್ಯಸಭಾ ಸಂಸದೆ ಮಮತಾ ಮೋಹಂತ್ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಸಂಸದ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದರು. ಹೀಗಾಗಿ ಅಲ್ಲೂ ಕೂಡ ಉಪಚುನಾವಣೆ ನಡೀತಾ ಇದೆ. ಸದ್ಯದ ಸನ್ನಿವೇಶದಲ್ಲಿ ಅಸ್ಸಾಂ, ಬಿಹಾರ, ಹರಿಯಾಣ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ತ್ರಿಪುರಾ ಮತ್ತು ಒಡಿಶಾದ 11 ರಾಜ್ಯಸಭಾ ಸ್ಥಾನಗಳನ್ನು ಬಿಜೆಪಿ ಗೆಲ್ಲುವಂಥದ್ದು ಬಹುತೇಕ ಖಚಿತ. ಮಹಾರಾಷ್ಟ್ರದಲ್ಲಿ ಫೈಟ್ ಇರ್ಬೋದು, ಆದರೆ ಆ ಫೈಟು ಮಹಾಮೈತ್ರಿಕೂಟದ ಪರ ಇದ್ದಂತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಈ ಹಿಂದೆ ಕಳೆದ ಬಾರಿ ನಡೆದಂತಹ MLC ಎಲೆಕ್ಷನ್ನ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರು ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ಅಡ್ಡ ಮತದಾನವನ್ನು ಮಾಡಿದ್ರು. ಸೊ ಅದೇ ರೀತಿಯಾದಂತಹ ಪರಿಸ್ಥಿತಿ ರಾಜ್ಯಸಭಾ ಚುನಾವಣೆಯಲ್ಲೂ ಕೂಡ ಮಹಾರಾಷ್ಟ್ರದಲ್ಲಿ ಆಗುವಂತಹ ಸಾಧ್ಯತೆಗಳೇ ಹೆಚ್ಚಿದೆ. ಅಕ್ಟೋಬರ್ನಲ್ಲಿ ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆ ನಡೀಲಿಕ್ಕಿರುವಂಥದ್ದು. ಸೊ 11 ಸ್ಥಾನಗಳನ್ನು ಬಿಜೆಪಿ ಗೆಲ್ಲುವಂಥದ್ದು ಬಹುತೇಕ ಖಚಿತ ಅಂತಲೇ ಭಾವಿಸ್ಬೋದು ನಾವು.
ಸದ್ಯದ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಗೆಲ್ಲಬಹುದಾದಂಥ ಏಕೈಕ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಅದು ತೆಲಂಗಾಣ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಗುವಂತಹ ಉಪಚುನಾವಣೆ ಒಂದು ಕ್ಷೇತ್ರಕ್ಕೆ. ಖಾಲಿಯಾಗಿರುವ 12 ರಾಜ್ಯಸಭಾ ಸ್ಥಾನಗಳಿಗೆ ಉಪಚುನಾವಣೆ ನಡೀತಾ ಇರುವುದರಿಂದ ಬಿಜೆಪಿಯ ಬಲ ರಾಜ್ಯಸಭೆಯಲ್ಲಿ 86ರಿಂದ 97ಕ್ಕೆ ಏರಿಕೆ ಆಗುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ರಾಜ್ಯಸಭೆಯಲ್ಲಿ NDAಯ ಬಲಾಬಲ 112ಕ್ಕೆ ಏರಿಕೆ ಆಗುತ್ತೆ. ಈ ಮುಖಾಂತರ ಸಂಸತ್ತಿನ ಮೇಲ್ಮನೆ ರಾಜ್ಯಸಭೆಯಲ್ಲಿ NDA ಮೈತ್ರಿಕೂಟಕ್ಕೆ ಬಹುತೇಕ ಬಹುಮತ ಸಿಗಲಿದೆ. ಆದರೆ ಬಿಜೆಪಿಗೆ ಏಕಾಂಗಿಯಾಗಿ ಬಹುಮತ ಸಿಗುವುದಕ್ಕೆ ಇನ್ನೂ 19 ಸಂಸದರ ಕೊರತೆ ಕಾಡಲಿದೆ ಈ ಉಪಚುನಾವಣೆಯ ಫಲಿತಾಂಶದ ಬಳಿಕ ಕೂಡ. ಸೊ ಕಾಂಗ್ರೆಸ್ಗೆ ದೊಡ್ಡ ಗೇನಿಂಗ್ ಆಗುವಂತಹ ಯಾವುದೇ ಲಕ್ಷಣಗಳು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅಸ್ಸಾಂನಲ್ಲಿ ಬಿಜೆಪಿಗೆ ಬಹುಮತ ಇರುವಂಥದ್ದು, ಬಿಹಾರದಲ್ಲಿ JDU BJP ಮೈತ್ರಿಕೂಟ ಇದೆ, ಹರಿಯಾಣದಲ್ಲಿ ಬಿಜೆಪಿಗೆ ಮೆಜಾರಿಟಿ ಇರುವಂಥದ್ದು, ಮಧ್ಯಪ್ರದೇಶದಲ್ಲೂ ಕೂಡ ಬಿಜೆಪಿಗೆ ಥಮ್ಮಿಂಗ್ ಮೆಜಾರಿಟಿ ಇದೆ, ಮಹಾರಾಷ್ಟ್ರದಲ್ಲಿ ಅಡ್ಡ ಮತದಾನದ ಆತಂಕಗಳೇ ಜಾಸ್ತಿ ಇರುವಂಥದ್ದು, ರಾಜಸ್ಥಾನದ ವಿಧಾನಸಭೆಯಲ್ಲೂ ಕೂಡ ಬಿಜೆಪಿಗೆ ಮೆಜಾರಿಟಿ ಇದೆ, ತ್ರಿಪುರಾದಲ್ಲೂ ಕೂಡ ಬಿಜೆಪಿಗೆ ಮೆಜಾರಿಟಿ ಇದೆ, ಒಡಿಸ್ಸಾದಲ್ಲೂ ಕೂಡ ಬಿಜೆಪಿಗೆ ಮೆಜಾರಿಟಿ ಇರುವಂಥದ್ದು ವಿಧಾನಸಭೆಯಲ್ಲಿ. ಒಡಿಸ್ಸಾದಲ್ಲಿ ಬಿಜು ಜನತಾದಳಕ್ಕೆ ಒಂದು ಸೀಟು ಮೈನಸ್ ಆಗುತ್ತೆ. ಈ ಮುಖಾಂತರ ಒಂದು ಸೀಟು ಮೈನಸ್ ಆಗುತ್ತೆ, 8 ಇತ್ತು 7 ಆಗುತ್ತೆ. ಗೆಲ್ಲಲ್ಲ, ಒಂದು ಸೀಟನ್ನು ಗೆಲ್ಲಲ್ಲ ಯಾವುದೇ ಕಾರಣಕ್ಕೂ ಒಡಿಸ್ಸಾದಲ್ಲಿ ಬಿಜು ಜನತಾದಳ ರಾಜ್ಯಸಭಾ ಚುನಾವಣೆಯಲ್ಲಿ. ಸೊ ವೆರಿ ಇಂಪಾರ್ಟೆಂಟ್ ಎಲೆಕ್ಷನ್ ಸಂಸತ್ತಿನ ಮೇಲ್ಮನೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಅಧಿಕ ಸ್ಥಾನಗಳನ್ನು ಗೆಲ್ಲುವಂಥದ್ದು ಬಹುತೇಕ ಖಚಿತ.